ಸೊ ಇಷ್ಟು ತನಕ ನಿಮ್ಮ ಒಂದು ಜರ್ನಿ ಆ್ಯಕ್ಚುಲಿ ಏನೋ ಒಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸೊ ಹಲವಾರು ಎಕ್ಸಾಮ್ಸ್ಗಳನ್ನ ಕ್ಲಿಯರ್ ಮಾಡಿದ್ದೀರಾ ನೀವು. ಓಕೆ, PCಯಿಂದ ಹಿಡಿದು ಇವಾಗ PSIವರೆಗೂ ನೀವು ಬಂದಿಟ್ಕೊಂಡಿದ್ದೀರಿ. ಸೊ ಆ ಒಂದು ಜರ್ನಿ ಭಾಳಷ್ಟು ಜನರಿಗೆ, ಎಸ್ಪೆಷಲಿ ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳಿಗೆ ಒಂದು ಮೋಟಿವೇಶನ್ ಆಗುತ್ತೆ ಅಂತ ನಾನು ನಂಬಿದ್ದೇನೆ. ಸೊ ಇವಾಗ ನೀವು ಇನ್ನೂ ಉನ್ನತ ಆಸೆಗಳನ್ನು ಇಟ್ಕೊಂಡಿದ್ದೀರಾ, ಉನ್ನತ ಹುದ್ದೆ ಲೈಕ್ IAS ಮಾಡಬೇಕು ಅಂತ ಇದ್ದೀರಾ ಅಂತ, ರೈಟ್?
ಹೌದು ಸರ್. ಹಾಂ ಸರ್.
ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡೋಣ.
ಹಾಂ ಸರ್.
ಈಗ ಮೊದಲನೇದಾಗಿ ನನ್ನ ಪ್ರಶ್ನೆ ಏನಂದರೆ, ಇವಾಗಿನ್ನೂ ನೀವು ಜಾಯ್ನ್ ಆಗಿಲ್ಲ ಸರ್ವಿಸ್ಗೆ, ಬಟ್ ಒಂದ್ಸರಿ ಜಾಯ್ನ್ ಆದರೆ ಅದು ಎಸ್ಪೆಷಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಬಂದಾಗ ಸಮಯದ ಕೊರತೆ ತುಂಬ ಅಂದರೆ ತುಂಬ ಬರುತ್ತೆ.
ಹೌದು ಸರ್.
ಸೊ ಅದನ್ನು ಯಾವ ರೀತಿ ನೀವು ಹ್ಯಾಂಡಲ್ ಮಾಡಿಕೊಂಡು ನೆಕ್ಸ್ಟ್ ಎಕ್ಸಾಮ್ ಬರೀಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಿ?
ಸರ್, ಈಗ ನಾನು ಈ ವರ್ಷ 25 UPSC prelims ಕೊಡಲಿಲ್ಲ ಸರ್. ಅಂದರೆ ಈಗ ನಾನು 24ರಲ್ಲಿ ಕೊಟ್ಟಿದ್ದೆ, ಬಟ್ ಆಗಲಿಲ್ವಲ್ಲ. ಸೊ ಮೇನ್ಸ್ ರಿಲೇಟೆಡಾಗಿ ಏನಿದೆ ಅದು ಆ ಸ್ಟೆಪ್ ಇಲ್ಲೇ ಸ್ಟ್ಯಾಟಿಕ್ ಇದೆಯಲ್ಲ, ಅದನ್ನೆಲ್ಲ ಇಲ್ಲೇ ರೆಡಿ ಮಾಡಿಕೊಂಡು ಇಟ್ಕೋಬೇಕಂತ ಇದು ಮಾಡಿದ್ದೀನಿ. ಮತ್ತು ಅದಕ್ಕೆ ಏನು ಬೇಕೋ ಅದಕ್ಕೆ ವರ್ಕು ಮಾಡಿದ್ದೀನಿ ಸರ್. ನನಗೆ ಮೇನ್ಸ್ ರಿಲೇಟೆಡಾಗಿ ಏನೇನು ಬೇಕೋ ಆಪ್ಷನಲ್ ಟೆಸ್ಟ್ ಸೀರೀಸ್ ಎಲ್ಲ ಮಾಡಿದ್ದೀನಿ.
ಓಕೆ, ಮಾಡಿದ್ದೀರಿ.
ಸೊ ಅಲ್ಲಿ ನಾನು ಈಗ ನಮ್ಮ ಫ್ರೆಂಡ್ಸ್ 545 ಇದ್ದಾರೆ ಸರ್. ಅವ್ರು ಹೇಳಿದ್ದೇನೆಂದರೆ, ನೀನು ಮೇನ್ಸ್ ರಿಲೇಟೆಡಾಗಿ ಏನೇನು ಬೇಕೋ ಅದು ಪ್ರಿಪೇರ್ ಮಾಡ್ಕೊಂಡು ಸರ್, ಬಟ್ ಅಲ್ಲಿ ಟ್ರೈನಿಂಗ್ ಹೋದಾಗ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿದರು. ಅಲ್ಲಿ ಒಂದು 2-3 ತಿಂಗಳು ಕಷ್ಟ ಆಗುತ್ತಂತೆ, ಅದಾದಮೇಲೆ ಬರ್ತಾ ನಮ್ಮ ಬಾಡಿ ಆ ಟ್ರೈನಿಂಗ್ ಎಲ್ಲ ಅಡ್ಜಸ್ಟ್ ಆಗುತ್ತಂತೆ. ಸೊ ಅಲ್ಲಿ ನೀವು ಮತ್ತೆ 3 to 4 hours balance ಮಾಡ್ಬೋದು ಅಂತ ಹೇಳ್ತಿದ್ದಾರೆ ಸರ್. ಅಲ್ಲಿ ನಾನು ಹೋದಾಗ ನಾನು ಆ ಇದರಲ್ಲಿ ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ಅದಕ್ಕೆ ತಕ್ಕ ಇದು ಮಾಡ್ತಾಯಿದ್ದೀನಿ ಸರ್.
ಓಕೆ, ಸೊ ನೀವು ಆಲ್ರೆಡಿ ಅದಕ್ಕೆ ಬೇಕಾಗಿರೋ ಸಿದ್ಧತೆ ಮಾಡ್ಕೊಂಡಿದ್ದೀರಿ.
ಹೌದು ಸರ್, ಮಾಡ್ಕೊಂಡಿದ್ದೀನಿ.
ಸೊ ಅದು ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋ ನಂಬಿಕೆ ನಿಮಗಿದೆ, ಕರೆಕ್ಟ್.
ಹೌದು ಸರ್.
ಸೊ ಈಗ ನೀವು IAS ಅಂತ ಬಂದಾಗ ಆಪ್ಷನಲ್ ಸಬ್ಜೆಕ್ಟ್ ನೀವು ಕನ್ನಡ ಸಾಹಿತ್ಯ ತಗೊಂಡಿದ್ದೀರಿ ಅಂತ ಗೊತ್ತಾಯಿತು.
ಹೌದು ಸರ್, ಕನ್ನಡ ಸಾಹಿತ್ಯ ಸರ್.
ಸೊ ನನಗೆ ಹೇಳಿ, ಇವಾಗ ನೀವು ಕನ್ನಡ ಸಾಹಿತ್ಯ ಯಾಕೆ ತೊಗೊಂಡಿದ್ರಿ?
ಸರ್, ಕನ್ನಡ ಸಾಹಿತ್ಯ ಈಗ ಯಾವುದೇ ಆಪ್ಷನಲ್ ನಾವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಸರ್, ನಾವು 3 to 4 ಮೇನಾಗಿ 3 ಕ್ರೈಟೀರಿಯಾ ನೋಡ್ತೀವಿ ಸರ್. ಒಂದು, ಆ ಸಬ್ಜೆಕ್ಟ್ಗೆ ಮೆಟೀರಿಯಲ್ ಅವೈಲೇಬಲ್ ಇದೆಯಾ? ಎರಡನೇದು, ಆ ಸಬ್ಜೆಕ್ಟಲ್ಲಿ ನಿಮ್ಗೆ ಆಸಕ್ತಿ ಇದೆಯಾ? ಮೂರನೇದು, ಆ ಸಬ್ಜೆಕ್ಟ್ಗೆ ಮೆಂಟರ್ಸ್ ಇದ್ದಾರಾ?
ಓಕೆ
ಇವು ಮೂರು ಕ್ರೈಟೀರಿಯಾ ಸರ್. ಯಾರೇ ಆಗಲಿ ನಾವು ಆ್ಯಕ್ಚುಲಿ ಇನಿಷಿಯಲ್ ಸ್ಟೇಜಲ್ಲಿ ಬಂದು ನಾವು UPSC start ಮಾಡಿದ ಕೇಳಿದಾಗ ನಮ್ಮ ಸೀನಿಯರ್ಸ್ ಹೇಳಿದ್ದಿದೆ. ಸೊ ನಾನು ಅದೆಲ್ಲರ ಬೇಸ್ ಮೇಲೆ ನೋಡ್ತಾ ಬಂದಾಗ ನನಗೆ ಮುಂಚೆಯಿಂದ ನಾನು ಬುಕ್ಸ್ ಓದೋ ಹ್ಯಾಬಿಟ್ ಜಾಸ್ತಿ ಸರ್. ಕನ್ನಡ ಸಾಹಿತ್ಯ ಲಿಟ್ರೇಚರ್ ರಿಲೇಟೆಡ್ ಆಗಿ ನಾನು ಚೆನ್ನಾಗಿ ಓದ್ತಿದ್ದೆ. ಸೊ ನಾನು ಬೇರೆ ಬೇರೆ ಸಬ್ಜೆಕ್ಟ್ನ ನಾನು ಒಂದು ಶಾರ್ಟ್ ಲಿಸ್ಟ್ ಮಾಡ್ಕೊಂಡಿದ್ದೆ ಸರ್. ಈ ಸೋಷಿಯಾಲಜಿ ಮತ್ತು ಯಾವುದು sociology, anthropology, Kannada literature, geography ಇಷ್ಟನ್ನು ಇದು ಮಾಡ್ತಾ ಬಂದೆ ಸರ್. ಆಮೇಲೆ ಒಂದು ಒಂದು ಎಲಿಮಿನೇಟ್ ಯಾವುದು ಯಾವುದಂತ ಇಷ್ಟು ಅದು ಇದು ಅಂದರು ಅದೆಲ್ಲ ನನಗೆ ಇದಾಗಲ್ಲ ಅಂತ ಬಿಟ್ಟು ಇಷ್ಟು ಇದು ಮಾಡಿದ್ಮೇಲೆ ನಾನು ಇದರಲ್ಲಿ ಶಾರ್ಟ್ ಲಿಸ್ಟ್ ಮಾಡಿದ್ದು ಕನ್ನಡ ಲಿಟ್ರೇಚರ್ ಸರ್ ಫೈನಲ್ ಆಗಿ. ಅದಕ್ಕೆ ಯಾಕಂದರೆ ಅದೇ ಕ್ರೈಟೀರಿಯಾ ಸರ್. ಇಲ್ಲಿ ಬೆಂಗಳೂರಲ್ಲಿ ನಾನು ಬಂದಾಗ ಅಲ್ಲಿ ಮೆಂಟರ್ಶಿಪ್ಪು ಚೆನ್ನಾಗಿ ಸಿಗ್ತಿತ್ತು, ಸೋರ್ಸ್ ಇತ್ತು. ಸೊ ಅದಕ್ಕೆ ಆಸಕ್ತಿ ನಿತ್ತಲ್ಲ ಕನ್ನಡ ಸಾಹಿತ್ಯ ತೊಗೊಂಡಿದ್ದೀನಿ ಸರ್.
ಓಕೆ ಓಕೆ, ನಾನು ಕನ್ನಡ ಸಾಹಿತ್ಯ ಬೋಧನೆ ಮಾಡೋ ಆ್ಯಂಗಲ್ ಬೇರೆ ಇರುತ್ತೆ, ಆದರೆ ಸ್ಟಡಿ ಮಾಡೋರು ಅಂದರೆ ಎಕ್ಸಾಮ್ ಪರ್ಸ್ಪೆಕ್ಟಿವಿಂದ ಬೇರೆ ಇರುತ್ತೆ. ಸೊ ಹಾಗಾಗಿ ಆ ವಿಚಾರದಲ್ಲಿ ನಾನೇನು ಕೇಳ್ತೀನಿ ಅಂದರೆ, ನಿಮಗೆ ಅನಿಸುತ್ತಾ ಈಗ ನನಗನ್ಸುತ್ತೆ ಕನ್ನಡ ಸಾಹಿತ್ಯ ಯಾಕೆ ಓದಬೇಕು ಅಂತಂದರೆ ಜೀವನಕ್ಕೂ ಬೇಕು, ಎಕ್ಸಾಮ್ಗೂ ಬೇಕು ಅಂತ.
ಓಕೆ, ಹೌದು ಸರ್.
ನಿಮಗೆ ಕನ್ನಡ ಸಾಹಿತ್ಯದಿಂದ ಈಗ ನೀವು PSI already select ಆಗಿದ್ದೀರಿ, ಸೊ ಅಲ್ಲಿ ಯಾವ ರೀತಿ ಹೆಲ್ಪ್ ಆಯಿತು ಅಂತ ಇದೊಂದು ಸ್ವಲ್ಪ ಅಬ್ಸ್ಟ್ರಾಕ್ಟ್ ಕ್ವಶನ್, ಬಟ್ ನಿಮಗೆ ಅದು ಎಷ್ಟು ಮಟ್ಟಿಗೆ ನಿಮಗೆ ಅಲ್ಲಿ ಹೆಲ್ಪ್ ಆಯಿತು?
ಕನ್ನಡ ಸಾಹಿತ್ಯದಿಂದ ಸರ್, ಸಾಹಿತ್ಯ ಅಂದ್ರೇ ಒಂದು ಯಾವ ಥರ ಅಂದರೆ ಸರ್, ನಮ್ಮ ಜೀವನ ರೂಪಿಸೋ ಎಲ್ಲ ಅಂಶಗಳು ಸಾಹಿತ್ಯದಲ್ಲಿದ್ದಾವೆ ಸರ್.
ಹಾಂ, ಓಕೆ,
ನಾವು ಏನೇ ಜೀವನಕ್ಕೆ ಬೇಕಾದ ನೀತಿ ಪಾಠಗಳು ಅದರಲ್ಲಿ ಸಿಗ್ತವೆ. ಮತ್ತು ಸಾಹಿತ್ಯನ ಅನುಭವಿಸೋನಿಗೆ ಜೀವನದಲ್ಲಿ ಎಷ್ಟೇ ಅಪ್ಸ್ ಡೌನ್ಸ್ ಬಂದರೂ ಕೂಡ ಅದನ್ನು ಮೆಟ್ಟಿ ನಿಲ್ಲೋ ಆತ್ಮಸ್ಥೈರ್ಯ ತುಂಬುತ್ತೆ ಸರ್.
ಕರೆಕ್ಟ್ ಕರೆಕ್ಟ್
ಮತ್ತು ಈಗ ಇದನ್ನು ಮತ್ತೆ as a exam point of view ಅಂತ ಬಂದರೆ ಕನ್ನಡ ಸಾಹಿತ್ಯದಲ್ಲಿ ಸಾಂಸ್ಕೃತಿಕ ಇತಿಹಾಸ ಅಂತ ಇದೆ ಸರ್. ಅದರಿಂದ ನಾವು ಈಗ ಎಕ್ಸಾಮ್ಗೂ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಮತ್ತೆ ನಾವು ಅಲ್ಲಿಂದ ನಮ್ಮ ಸಾಹಿತ್ಯ ಚರಿತ್ರೆನ ಪಂಪನಿಂದ ಹಿಡಿದು ಇಲ್ಲಿ ಆಧುನಿಕ ಕನ್ನಡ ಸಾಹಿತ್ಯವರೆಗೂ ಏನಾಯಿತು ಏನಿಲ್ಲ, ಇತಿಹಾಸ ಸಮೇತ ಕನ್ನಡ ಸಾಹಿತ್ಯನ ಇದು ಮಾಡೋದ್ರಿಂದ ಯಾವ ರೀತಿ ಏನೇನಾಯಿತು ಅಂತ ಕುತೂಹಲ ಕೆರಳಿಸುತ್ತೆ ಸರ್. ಸೊ ನನಗೆ ಮುಂಚೆಯಿಂದನೂ ಈ ಕತೆ ಕಾದಂಬರಿ ಓದೋದು ಹವ್ಯಾಸ ಇತ್ತು, ಮತ್ತು ಜೀವನಕ್ಕೂ.
ಅಲ್ಲ, ಅಂದರೆ ನಾನೇನು ಕೇಳ್ತಿದ್ದೀನಿ ಅಂದರೆ, ಈಗ ಕನ್ನಡ ಸಾಹಿತ್ಯದಿಂದ ನೀವು ಇನ್ಸ್ಪೈರ್ ಆಗಿದ್ದೀರಿ, ಸ್ಫೂರ್ತಿ ಪಡೆದಿದ್ದೀರಿ. ಪರ್ಟಿಕ್ಯುಲರ್ಲಿ ಈಗ PSI achieve ಮಾಡಬೇಕಾದ್ರೆ ಒಂದಿಷ್ಟು ಅಪ್ಸ್ ಆ್ಯಂಡ್ ಡೌನ್ಸ್ ಬಂದಾಗ, ಸೊ ಯಾವುದ ಪಾತ್ರಗಳು ಅಥವಾ ನಿಮ್ಮ ಕನ್ನಡ ಸಾಹಿತ್ಯದಲ್ಲಿ ಓದಿದಂಥದ್ದು ಯಾವ ಇದು ನಿಮಗೆ ಎಲ್ಲೋ ಒಂದು ಕಡೆ ಮೋಟಿವೇಶನ್ ಮಾಡ್ತು?
ಓಕೆ ಸರ್, ಎಕ್ಸಾಕ್ಟಾಗಿ ಈಗ ಅಂದರೆ ಸರಿ ಕಟ್ ಮಾಡ್ಬೇಕು ಈಗ ಹೆಂಗೆ ಇದು ಮಾಡಿ.
ಹಾಂ, ಆಮೇಲೆ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ, ಆವಾಗ ಚೆನ್ನಾಗಿ ಬರುತ್ತೆ.
ಓಕೆ, ಒಂದೇ ನಿಮಿಷ ಸರ್.
ಹ್ಞೂ, ಹೇಳಿ, ಪರವಾಗಿಲ್ಲ. ಅಂದರೆ
ಅಂದರೆ PSI ಯಾವ ರೀತಿ ಇದಾಯ್ತು ಅಂದರೆ.
ಅಲ್ಲಿ ಯಾವುದೋ ಒಂದು ಸ್ಟ್ರಗಲ್ ಮಾಡೋಂಥ ಪಾತ್ರ ಇರುತ್ತೆ.
ಓಕೆ
ಓಕೆ, ಆಯ್ತು, ಇನ್ನೊಮ್ಮೆ ನಾನೇ ಹಿಂಟ್ ಕೊಡ್ತೀನಿ. ಇವಾಗ ನೀವು ನಾನೇನು ಕೇಳ್ತಾ ಇದ್ದೀನಿ ಅಂದರೆ, ಈಗ ಕನ್ನಡ ಸಾಹಿತ್ಯ ತೊಗೊಂಡಿದ್ದೀರಿ, ಈಗ ಎಲ್ಲೋ ಒಂದು ಕಡೆಗೆ ನಾನು ಕೆಳಗೆ ಬಿದ್ದ ಅನುಭವ ಆಗಿರುತ್ತೆ, ನಾನು ಮಾಡೋಕ್ಕಾಗತ್ತಾ ಅನ್ನೋ ಒಂದು ಪ್ರಶ್ನೆ ಬಂದಿರುತ್ತೆ.
ಹೌದು ಸರ್.
ಎಲ್ಲೋ ನೀವು ಓದಿರುವಂಥ ಪುಸ್ತಕ ಕಾದಂಬರಿಗಳಲ್ಲಿ ಯಾವುದೋ ಒಂದು ಪಾತ್ರ ನಿಮ್ಮನ್ನು ಹಿಡಿದಿಟ್ಟಿರುತ್ತೆ, ಅವ್ನು ಮಾಡಿದ್ದನ್ನು ನಾನು ಯಾಕೆ ಮಾಡೋಕ್ಕಾಗಬಾರ್ದು ಅಂತ. ಆ ಥರ ನಿಮ್ಗೆ ಯಾವುದು ಪುಷ್ ಮಾಡ್ತು ಅಂತ?
ಸರ್, ನನಗೆ ಆ ಥರ ಅಂತ ಬಂದರೆ ತುಂಬ ಸಾಕಷ್ಟು ನನಗೆ ಈ ಕಾದಂಬರಿಗಳು, ಈ ನಾಟಕಗಳು ಪ್ರಭಾವ ಬೀರಿದಾವೆ. ಅದರಲ್ಲಿ ಎಸ್ಪೆಷಲಿ ಅಂದರೆ ಈಗ ನಾನು ನಮ್ಮ ಸಾಹಿತ್ಯದಲ್ಲೇ ಇರೋ ಬೆಟ್ಟದ ಜೀವ ಕಾದಂಬರಿಯಲ್ಲಿ ಸರ್, ಅವರೇನು ಗೋಪಾಲಯ್ಯ ಅಂತ ಒಂದು ಪಾತ್ರ ಬರುತ್ತೆ ಸರ್.
ಹಾಂ, yes yes
ಅವರು ಇಡೀ ಅಂದರೆ ಈ ಪುರುಷ ಮತ್ತು ಪ್ರಕೃತಿ ಅಂತ ಹೇಳ್ಬಿಟ್ಟು ನಾವೇನು ಇದು ಮಾಡ್ತೀವಲ್ಲ, ಪ್ರಕೃತಿಗೆ ಚಾಲೆಂಜ್ ಹಾಕಿ ನಿಲ್ಲುವಂಥ ಮನುಷ್ಯ ಗೋಪಾಲಯ್ಯ.
correct, yes yes,
ಅದು ಅಣ್ಣ ವಯಸ್ಸು ಆಗಿರುತ್ತೆ, ಅಣ್ಣಾದ ಒಂದು ಇದು, ಅವರು ಆ ಜೀವನವನ್ನು ನೋಡೋ ದೃಷ್ಟಿಕೋನ ಅದೆಲ್ಲ ನೋಡ್ತಾ ಇದ್ರೆ ನಾವು ಇನ್ನೂ ಏನಪ್ಪ ಈಗ ಇನ್ನೂ 25-30 ವರ್ಷದವ್ರು ನಾವು ಯಾವ ರೀತಿ ಅದನ್ನು ಜೀವನ ತಗೋಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಸಾಹಿತ್ಯ ತಿಳಿಸ್ಕೊಡುತ್ತೆ ಸರ್.
ಹ್ಞೂ ಹ್ಞೂ, ಕರೆಕ್ಟ್ ಕರೆಕ್ಟ್. ಸೊ ಅದು ನನಗೆ ಇನ್ನೊಂದು ತುಂಬ ಒಳ್ಳೆಯ ಉದಾಹರಣೆ, ಗೋಪಾಲಯ್ಯ ಅವರದು ಗಟ್ಟಿ ವ್ಯಕ್ತಿತ್ವ.
ಹಾಂ ಸರ್,
ಅಂತ ವಯಸ್ಸಾದವರೇ ನಿಂತ್ಕೊಂಡು ಮಾಡ್ತಾರೆ ಅಂದರೆ ನಮಗೆ ಯಾಕಾಗಲ್ಲ ಅಂತ ಒಂದು ಸ್ಫೂರ್ತಿ ಕೊಟ್ಟಿದ್ದಾರೆ.
ನಮ್ಗೆ ಯಾಕಾಗಲ್ಲ ಅನ್ನೋದು. ಹಾಂ ಸರ್.
ಕರೆಕ್ಟ್. ಸೊ ಬೇರೆ ಇನ್ನು ಈ ಕನ್ನಡ ಸಾಹಿತ್ಯ ಹೊರತಾಗಿ ಈಗ ನೀವು IASಗೆ ಪ್ಲ್ಯಾನ್ ಮಾಡ್ತಾ ಇರ್ತೀರಿ.
ಹಾಂ
ಈಗ ನೀವು ಒಂದು ಚಾಲೆಂಜು ನಾವು ಯೂಶ್ವಲಿ ನೋಡೋದೇನು ಅಂದರೆ, ಇವಾಗ ನನಗೆ ಗೊತ್ತಿರೋ ಹಾಗೆ ಕೆಲವೊಂದು ಸಾರಿ ನಮ್ಮ ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ತಗೊಳ್ಬೇಕು ಅಂತಿರ್ತಾರೆ, ಆ ಟೈಮಲ್ಲಿ ಯಾವುದೋ ಒಂದು ಎಲೆಕ್ಷನ್ ಡ್ಯೂಟಿ ಅಂತ ಹಾಕಿರ್ತಾರೆ, ಇನ್ನೇನೋ ಅಂತ ಹಾಕ್ತಾರೆ. ಸೊ ಇತ್ತಾಗೆ ಗೌರ್ಮೆಂಟ್ ಕಡೆಗೆ ನಾವು ಇಲ್ಲ ಅನ್ನೋಕ್ಕಾಗಲ್ಲ, ಇನ್ನೊಂದು ಕಡೆಗೆ ನಿಮ್ಮ ಕನಸು ಏನಿರುತ್ತೆ ಅದನ್ನು ಬಿಡೋಕ್ಕಾಗಲ್ಲ.
ಹೌದು
ಸೊ ಆ ಥರದ್ದು ಒಂದು ವಿಚಾರದಲ್ಲಿ ಮಾನಸಿಕವಾಗಿ ನಾವು ಯಾವ ಥರ ಇರಬೇಕು ಅನ್ಸುತ್ತೆ? ಯಾಕಂದ್ರೆ ನೀವು ಅನ್ಕೋತೀರ 2-3 ಗಂಟೆ ಈಗ ಅಂದ್ರಿ, ನಾನು ಇದಾದ್ಮೇಲೆ ಒಂದು 3-4 ಗಂಟೆ ಸಿಗುತ್ತೆ ನನಗೆ ಓದಬಹುದು ಅಂತ, ಬಟ್ ಅದು ಆಗಲೇಬೇಕು ಅಂತ ಇಲ್ಲ.
ಹೌದು ಸರ್. ಹೌದು ಸರ್.
ಅದಕ್ಕೆ ಮಾನಸಿಕವಾಗಿ ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತಿದ್ದೀರಿ?
ಸರಿ, ನನಗೆ ಇದನ್ನು ನಾನು ಆ ಪರ್ಸ್ಪೆಕ್ಟಿವಿಂದ ನೋಡೋದಾದರೆ ಸಾಕಷ್ಟು ಜನ ಈಗ ಬೇರೆ ಬೇರೆ ಜಾಬ್ ಮಾಡ್ತಾನು UPSC clear ಮಾಡಿದರೆ ಎಕ್ಸಾಂಪಲ್ ಇದಾವೆ ಸರ್. ಬಟ್ ಆ ಚಾಲೆಂಜ್ ಅಂತ ಹೇಳಿದ್ರೆ ಅದು ಮತ್ತು ಅದೇನಂದರೆ ನಾವು ಹೆಂಗೆ ಅದನ್ನು ತೊಗೋತೀವಿ, ನಮ್ಮ ಮನಸ್ಥಿತಿ ಹೆಂಗಿರುತ್ತೆ, ಈ ಬ್ಯಾಲೆನ್ಸ್ ಮಾಡಲ್ಲಿ ಯಾವ ರೀತಿ ಅಂದರೆ ನಾವು ಮಾಡಲೇಬೇಕಂತಿದ್ದಾಗ ಮತ್ತು ಅದು ಹೇಳ್ತಾರಲ್ಲ, if you want something really the whole world will conspire to get you ಅಂತ ಹೇಳ್ಬಿಟ್ಟು ಹೇಳ್ತಾರೆ.
Very nice.
So ನನಗೇನಪ್ಪ ಅಂದರೆ ಈಗ ನಾನು ಸಾಕಷ್ಟು ಏನು ನೋಡಿದ್ದೀನಿ ಸರ್, ಈಗ ಪ್ರದೀಪ್ ಅಂತ ಹೇಳ್ಬಿಟ್ಟು I think 2020 ಅಲ್ಲ 21 ಆಲ್ ಇಂಡಿಯಾ ನಂಬರ್ 1 ಅವರು.
ಹ್ಞೂ
ಅವ್ರು ಆ್ಯಕ್ಚುಲಿ PSI ಅಂದರೆ ಅಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ನಾವು PSI ಅಂತೀವಿ, ಅವರು ಬಿಹಾರದವ್ರು ಅನ್ಸುತ್ತೆ.
ಹ್ಞೂ
ಅಲ್ಲಿ ಅವರು ಕೂಡ ಅದೇ ಸೇಮ್ ಸಿಮಿಲರ್ ಪೋಸ್ಟ್ಗೆ ಆಗಿ ಇದು ಜಾಬ್ ಮಾಡ್ತಾನೆ ಅವರು ಪ್ರಿಪ್ರೇಷನ್ ಮಾಡಿ ಆಲ್ ಇಂಡಿಯಾ ನಂಬರ್ 1 ಬಂದರು ಅವರು. ಬಟ್ ಅವ್ರು ನಮ್ಗೆ, ನಾನು ಅವ್ರದ್ದು ಪಾಡ್ಕಾಸ್ಟ್ ಇಂಟರ್ವ್ಯೂ ನೋಡಿದಾಗ ಅವ್ರು ಏನು ಹೇಳಿದ್ರು ಅಂದರೆ, ನನಗೆ ಕೋರ್ಟ್ ಡ್ಯೂಟಿ ಅಂತ ಹಾಕಿದ್ರೆ ಕೋರ್ಟಲ್ಲಿ ಫೈಲ್ ಸಬ್ಮಿಟ್ ಮಾಡಿ ಅಲ್ಲಿ ಪಕ್ಕದಲ್ಲಿ ಬಂದು ನಾನು ಆನ್ಸರ್ ರೈಟಿಂಗ್ ಮಾಡ್ತಿದ್ದೆ ಅಂತಿದ್ರು ಅವರು. ಅಂದರೆ ಆ ರೀತಿ ನಮ್ಮ ಬದ್ಧತೆ ಇದ್ದರೆ ನಾವು ಏನಾದರೂ ಒಂದು ಮಾಡ್ತೀವಿ ಅನ್ನೋ ಒಂದು ಇದಿದೆ ಸರ್.
ಫ್ಯಾಂಟಾಸ್ಟಿಕ್,
ಸೊ ನನಗೂ ಕೂಡ ಈಗ ನಾನು ಇಲ್ಲಿ ತನಕ ಬಂದಿದ್ದೀನಿ, ಈಗ ಇಷ್ಟು ದಿನ ನನಗೆ ತುಂಬ ಈಗ ಏನು ಇರಲಿಲ್ಲ ಅನ್ನೋದೊಂದು ಬೇಜಾರಿತ್ತು ಸರ್. ಇವಾಗ ನನಗೆ ಜಾಬ್ ಸೆಕ್ಯೂರಿಟಿ ಇದೆ, ನನಗೆ ಮನೆಯಲ್ಲಿ ನೀನು ನೆಕ್ಸ್ಟು ಏನಾದರೂ ಮಾಡು ಅನ್ನೋ ಪ್ರೆಷರ್ ಹಾಕೋರಿಲ್ಲ. ಸೊ ಈಗ ನನಗೆ ನಾನು ಮಾಡ್ಬೇಕಂತ ಇದ್ದೀನಿ. ಸೊ ನಮಗೆ ನಾವು ಮಾಡ್ಕೋಬೇಕಂತ ಯಾವಾಗ ಅನ್ಸುತ್ತಲ್ಲ, ಸೊ ಆಬ್ವಿಯಸ್ಲಿ ನಾನು ಮಾಡ್ತೀನಿ ಅನ್ನೋ ಒಂದು ಭರವಸೆ ಇದೆ ಸರ್.
ತುಂಬ ಒಳ್ಳೆ ಮಾತು ಹೇಳಿದ್ರಿ ಅಂಬರೀಷ್ ಅವರೇ. ತುಂಬ ಒಳ್ಳೆ ಮಾತು ಹೇಳಿದ್ರಿ. ಏನು ಅಂದರೆ, ಸಿ, ನನಗೆ ಬೇಕು, ಇದು ಭಾಳ ಮುಖ್ಯ ಅಂತ ನನಗೆ ಅನಿಸುತ್ತೆ.
ಹೌದು ಸರ್,
ನನಗೆ ಬೇಕು ಅಂತ ಅನ್ಸಿದ ಮೇಲೆ ಸರ್ ನಾನು ಟೈಮ್ ಮಾಡ್ಕೊಂಡೇ ಮಾಡ್ಕೋತೀನಿ, ಅದು ಎಷ್ಟೇ.
ಹೌದು ಸರ್.
ಆಮೇಲೆ ಎರಡನೇದು ಮುಖ್ಯವಾದ ಹೇಳಿದ್ರಿ ನೀವು, ಈ ಪ್ರೆಷರ್ ಅನ್ನೋದು ಕಡಿಮೆ ಆಗುತ್ತೆ ಅಂತ. ವರ್ಕಿಂಗ್ ಪೀಪಲ್ಗೆ ಪ್ರೆಷರು, ವರ್ಕ್ ಪ್ರೆಷರ್ ಇರ್ಬೋದು, but outside pressure, family pressure ಕಡಿಮೆ ಆಗುತ್ತೆ ಅಂತ.
but psychological pressure ಇರುತ್ತಲ್ಲ ಸರ್. ಹೌದು ಸರ್,
ನಿಜವಾಗ್ಲೂ ಇದನ್ನು ಗಮನಿಸ್ತಾ ಇರ್ತಾರೆ ಅವರು ಕೂಡ, ಅದನ್ನು ಅರ್ಥ ಮಾಡ್ಕೊತಾರೆ ಅಂತ.
ಖಂಡಿತ ಸರ್. ಈಗ ನನಗೆ ಈಗ ಈ ಪ್ರಿಪ್ರೇಷನ್ ಸರ್, ನಾನು ಇನ್ನೂ ಜಾಬ್ ಜಾಯ್ನ್ ಆಗಿಲ್ವಲ್ಲ, ಈಗ before PSI result, after PSI result ನಾವು ಓದೋ ಮೆಥಡಲ್ಲಿ, ನಾನು ಬರೋ ಚಾಲೆಂಜಲ್ಲಿ, ನಾವು ತೊಗೊಳ್ಳೋ ರೀತಿಯಲ್ಲಿ ಎಲ್ಲದರಲ್ಲೂ ಬದಲಾಗಿದೆ ಸರ್. ನನಗೆ ಎಷ್ಟು ಕಾಮಾಗಿ ಇರ್ತೀನಿ ಅಂದರೆ ಎಲ್ಲ ನೀಟಾಗಿ ಹ್ಯಾಂಡಲ್ ಮಾಡ್ತಾಯಿದ್ದೀನಿ. ಮೊದಲಾದರೆ ಒಂದು ಚೂರು ಇದಾದರೂ ಕೂಡ ಅಯ್ಯೋ ಏನಾಯ್ತಲ್ಲ ಅಂತ ಸಡನ್ನಾಗಿ ನೆಗೆಟಿವ್ಸ್ ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಅದು ಒಂದು ಬ್ಯಾಕಪ್ ಅನ್ನೋದು ಆದಾಗ ಖಂಡಿತ ಹೆಲ್ಪ್ ಆಗುತ್ತೆ ಸರ್.
ಇಲ್ಲ, ಈ ಅಂಬರೀಷ್ ಅವ್ರಿಗೆ ಹೇಳಿದಂಥ ಮಾತನ್ನು ನಾನು ಸಂಪೂರ್ಣ ಒಪ್ತೀನಿ. ಯಾಕಂದರೆ ತುಂಬ ಜನ ಸ್ಟೂಡೆಂಟ್ಸ್ನ ನಾವು ನೋಡಿರೋ ಹಾಗೆ ಏನಂತಂದರೆ, ಅವ್ರಿಗೆ ಒಂದು ಸೆಲೆಕ್ಷನ್ ಆದಮೇಲೆ ಅವ್ರ ಕಾನ್ಫಿಡೆನ್ಸೇ ಬೇರೆ. ಅದು ಈ ಎಕ್ಸಾಮ್ ಅಂತಲ್ಲ, FDA ಆಗಿರಲಿ, SD ಆಗಿರಲಿ, ಅಥವಾ ಇನ್ಯಾವುದೋ PC selection ಆಗಿರಲಿ, ಯಾವುದೇ ಎಕ್ಸಾಮ್ ಒಂದು ಸೆಲೆಕ್ಷನ್ ಆದ ತಕ್ಷಣ ಅವರಲ್ಲಿ ಒಂದು ಬದಲಾವಣೆ ಬರುತ್ತೆ.
ಹೌದು ಸರ್.
ಸರ್ ನಾನು ನೆಕ್ಸ್ಟ್ ಎಕ್ಸಾಮ್ ಆರಾಮ್ಸೆ ಮಾಡ್ತೀನಿ ಅನ್ನೋ ಒಂದು ಉತ್ಸಾಹ ಮೂಡುತ್ತೆ ಅವರಲ್ಲಿ.
ಆಮೇಲೆ ಅಂದರೆ
ಸೊ ನಿಜವಾಗ್ಲೂ ಒಳ್ಳೆ, ಅಂದರೆ ನಿಮ್ಮ ಪರ್ಸ್ಪೆಕ್ಟಿವ್ ಹೇಳೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸರ್.
ಹೌದು ಸರ್.
ನಾನು ಇನ್ನೊಂದು ವಿಚಾರವನ್ನು ನೀವು ಹೇಳಿ, ಏನಂದರೆ ಈ ಇನ್ಫೀರಿಯಾರಿಟಿ ಅನ್ನೋದು, ಓಕೆ, ಬಹಳಷ್ಟು ಅಂದರೆ ಒಂದು ಈ ಸಂಕುಚಿತ ಮನೋಭಾವನೆ, ಈ ಕಾರಣಗಳು ಏನಾರ ಇರ್ಬೋದು. I am not saying ಬರೀ ಗ್ರಾಮೀಣ ಅಭ್ಯರ್ಥಿಗಳಂತಲ್ಲ. ಗ್ರಾಮೀಣ ಅಭ್ಯರ್ಥಿ ಅನ್ನೋರಿಗೆ ಓ ನಾನು ಗ್ರಾಮೀಣ ಅಭ್ಯರ್ಥಿ, ಅವ್ರ ಜೊತೆ ಫೈಟ್ ಮಾಡೋಕ್ಕಾಗತ್ತಾ ಅಂತ ಒಂದು ಭಾವನೆ, ಅಥವಾ ಇನ್ಯಾರೋ ಒಬ್ರಿಗೆ ಕನ್ನಡ ಮೀಡಿಯಂ ನಾನು, ಅವ್ರ ಜೊತೆ ಫೈಟ್ ಮಾಡೋಕ್ಕಾಗತ್ತಾ ಅನ್ನೋ ಒಂದು ಭಾವನೆ, ಅಥವಾ ಇನ್ಯಾರೋ ಅವ್ರು ಆ ಸ್ಕೂಲಲ್ಲಿ ಓದಿದ್ದಾರೆ, ನಾನು ಇಲ್ಲಿ ಓದಿದ್ದೀನಿ ಅನ್ನೋ ಭಾವನೆ, ಇನ್ನೊಬ್ರು ಮೆಟ್ರೋ ಸಿಟಿ, ಬೆಂಗಳೂರು ಕ್ಯಾಪಿಟಲ್ ಸಿಟಿನಲ್ಲಿದ್ದಾರೆ. ಇದು ನಿಮಗಿದು ಚಿಕ್ಕ ಅನ್ಸೋದು, ಬಟ್ ಬಹಳಷ್ಟು ಜನಕ್ಕೆ ಈ ಥರ ಒಂದು ಇನ್ಫೀರಿಯರಿಟಿ ಕಾಡ್ತಾನೇ ಇರುತ್ತೆ. ಸೊ ನೀವು ಅಂಥವ್ರಿಗೆ ಅಥವಾ ನಿಮ್ಗೆ ಆ ಥರ ಕಾಡಿದ ವಿಚಾರ ಇದೆಯಾ, ಅಥವಾ ಆ ಥರ ಯಾರಿಗೆ ಫೀಲ್ ಆಗುತ್ತೆ, ಅವ್ರಿಗೆ ಏನು ಹೇಳ್ತೀರಿ?
ಹೌದು ಸರ್. ಈಗ ಈ ನೀವೇನು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂದ್ರಲ್ಲ, ಇದು ತುಂಬಾ ಮ್ಯಾಟ್ರ್ ಆಗುತ್ತೆ ಸರ್. ಅದಂದರೆ ಇದೇನು ಗೊತ್ತಾ, ಈಗ ಪ್ರಾಬ್ಲಮ್ಸ್ ಕೆಲವೊಂದು ಎದುರುಗಡೆ ಇರ್ತವೆ, ಅದನ್ನು ಬೇರೆಯವ್ರಿಗೆ ಅರ್ಥ ಮಾಡಿಸ್ಬಿಡ್ಬೋದು ಸರ್. ಬಟ್ ಇದು ಕಣ್ಣಿಗೆ ಕಾಣದಂಥ ಪ್ರಾಬ್ಲಮ್ ಇದು. ಇನ್ಫೀರಿಯಾರಿಟಿ ಅನ್ನೋದು ನಮ್ಮ ಒಳಗೆ ನಮ್ಮನ್ನು ಏನು ಡಿಪ್ರೆಷನ್ ತಳ್ಳುತ್ತದೆ. ನನಗೂ ಕೂಡ ಈ ಸಡನ್ನಾಗಿ ನಾನು PUC, ನಾನು ಅಪ್ ಟು 10th Kannada ಮೀಡಿಯಮಲ್ಲಿ ಓದಿದ್ದು, ರೂರಲ್ ಬ್ಯಾಕ್ಗ್ರೌಂಡ್ ಸರ್. ನಾನು PUCಗೆ ಎಂಟ್ರ್ ಇದೆ, PUCಯಲ್ಲೂ ಕೂಡ ನನಗೆ ಈ ಇನ್ಫೀರಿಯಾರಿಟಿ ಅಂತ ಯಾಕಂದ್ರೆ ಇದಾಗಲಿಲ್ಲ. ನಾನು ಇಂಜಿನಿಯರಿಂಗ್ ಯಾವಾಗ ಹೋದೆ, ನಾನು ರಿಯಲ್ ಲೈಫ್ ಫೇಸ್ ಮಾಡಿದ್ದೀನಿ ಸರ್ ಇದನ್ನು. ಯಾವ ರೀತಿ ಅಂದರೆ ಅಲ್ಲೆಲ್ಲ ಬರೋರೆಲ್ಲ ನೀನು ಪೂರ್ತಿ ಹೈಯರ್ ಎಜುಕೇಷನ್ ಚೆನ್ನಾಗಿ ಇದು ಇರ್ತಾರೆ, ಇಂಗ್ಲೀಷ್ ಮೇಲೆ ಮಾತಾಡ್ತಾರೆ. ಅವ್ರು ಇಂಗ್ಲೀಷಲ್ಲಿ ಅವ್ರ ಜೊತೆ ನಮ್ಮ ಕಮ್ಯುನಿಕೇಷನ್ ಒಂಥರ ನಾವು ಕಂಪ್ಲೀಟ್ ಸೆಗ್ರಿಗೇಟ್ ಆಗಿಬಿಡುತ್ತೆ, ಅವರಿಂದ ಐಸೋಲೇಟ್ ಥರ ಫೀಲ್ ಬರುತ್ತೆ. ಸೊ ಇದನ್ನು ನಾನು ಬರ್ತಾ ಬರ್ತಾ ಫಸ್ಟ್ ಇಯರಲ್ಲಿ ಒಂಚೂರು ಅನಿಸ್ತು, ಬಟ್ ಅದು ಹೆಂಗೆ ತೋತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ಸರ್. ಈಗ ನಾವೇನಂದ್ರೆ ಅಲ್ಲಿ ಅರ್ಥ ಮಾಡ್ಕೋಬೇಕು, ಅವ್ರು ಹೆಂಗೆ ಬಂದಿದ್ದಾರೆ, ನಮ್ಮ ಜೀವನ ಏನು ಅವ್ರ ಜೀವನ ಏನು ಕಂಪೇರ್ ಮಾಡ್ಕೋಕೆ ಹೋಗ್ಬೋದು ಸರ್. ಅವ್ರ ಜೊತೆ ಕಂಪೇರ್ ಮಾಡ್ಕೋಬಾರ್ದು. ಬಟ್ ಹಂಗಂತ ಹೇಳ್ಬಿಟ್ಟು ನಾವು ಆಯ್ತು ಬಿಡು ಅವ್ರು ಕಂಪೇರ್ ಮಾಡ್ಕೊಳ್ಳಿಲ್ಲ ಅವ್ರು ಬಿಡೋದಂತಲ್ಲ, ಅದಕ್ಕೆ ಏನು ಬೇಕು, ಯಾಕಂದ್ರೆ ಸೊಸೈಟಿಯಲ್ಲಿ ನಾವೆಲ್ಲನೂ ಸೇಮ್ ನೆಕ್ಸ್ಟ್ ಒಂದು ಇದಕ್ಕಂತಾನೆ ಬರ್ತೀವಿ ಸರ್. ಸೊ ಅದು ಏನು ನಮ್ಗೆ ಇಲ್ವಲ್ಲ, ಅದು ನಾವು ಕಲಿಯೋಕೆ ಸ್ಟಾರ್ಟ್ ಮಾಡಬೇಕು. ನಾನು ಅದೇ ಸರ್, ಇಂಗ್ಲೀಷ್ ನನಗೆ ಕಮ್ಯುನಿಕೇಷನ್ ತುಂಬ ಪ್ರಾಬ್ಲಮ್ ಅನಿಸ್ತಿತ್ತು. ಸೊ ಬರ್ತಾ ಬರ್ತಾ ನಾನು ಅದ್ರ ಮೇಲೆ ವರ್ಕ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಇಂಪ್ರೂವ್ ಮಾಡ್ಕೊಂಡೆ. ಅದೇ ರೀತಿ ಈಗ ಎಲ್ಲ ಸೋರ್ಸಸ್ಸು ನಿಮ್ಮ ಈಗ ಗೈಡೆನ್ಸ್ ಹೆಂಗಾಗಿದೆ ಅಂದರೆ, ಈಗ ಆನ್ಲೈನು ಎಲ್ಲ ಇದರಿಂದ ನೀವು ಎಲ್ಲ ಕಡೆ ಸಿಗ್ತಾ ಇದೆ. ಅವ್ರು IITಯಲ್ಲಿ ಓದಿ ನಮ್ಗೆ ಅಲ್ಲಿ ಬೆಸ್ಟ್ ಗೈಡೆನ್ಸ್ ಸಿಗ್ತಾ ಅನ್ನೋದೇನಿಲ್ಲ. ಇವಾಗ ಈ ಬೆಂಗಳೂರಲ್ಲಿದ್ದು ಮಾಡ್ತಿದ್ದಾರೆ, ಹಳ್ಳಿಯಲ್ಲಿದ್ದು ಎಷ್ಟೋ ಜನ ಈಗ UPSC clear ಮಾಡ್ತಿದ್ದಾರೆ. ಸೊ ಅದು ನಮ್ಮ ಮೈಂಡ್ ಸೆಟ್ ಸರ್, ಅದನ್ನು ಚೇಂಜ್ ಮಾಡ್ಕೋಬೇಕು ನಾವು.
ಸೊ ಅಂಬರೀಷ್ ಅವ್ರು ಹೇಳ್ತಿದ್ದಾರೆ, ಯಾವುದ್ರ ಬಗ್ಗೆ ನಿಮಗೆ ಇನ್ಫೀರಿಯರಿಟಿ ಇರುತ್ತೆ, ಯಾವುದ್ರ ಬಗ್ಗೆ ನಿಮಗೆ ಭಯ ಇರುತ್ತೆ, ಅದನ್ನು ಅಟ್ಯಾಕ್ ಮಾಡಿ ಅಂತ. ಈಗ ಇಂಗ್ಲೀಷ್ ಬಗ್ಗೆ ಭಯ ಇದೆ, ಇಂಗ್ಲೀಷ್ನ ಅಟ್ಯಾಕ್ ಮಾಡಿ ಅಂದರೆ ಕಲ್ತ್ಕೊಳ್ಳಿ, ನಮ್ದಾಗ ಮಾಡ್ಕೊಳ್ಳಿ, ಯಾಕಾಗಲ್ಲ ಅಂತ, ಯಾರು ಬೇಕಾದ್ರೂ ಏನು ಬೇಕಾದ್ರೂ ಮಾಡಬಹುದು ಅಂತ ತುಂಬ ಒಳ್ಳೆ ಮಾತನ್ನು ಹೇಳಿದ್ರಿ ನೀವು.
ಹೌದು ಸರ್, ಅಷ್ಟೇ.
ಸೊ ಅಂಬರೀಷ್ ಅವರೇ, ಇವಾಗ ದೂರ ದೂರಿಂದ ಬಂದಿರ್ತಾರೆ, ಹಣಕಾಸಿನ ತೊಂದರೆಗಳು ತುಂಬ ಜನಕ್ಕೆ ಇರುತ್ತೆ. 90% ನಾನು ಕೇಳಿದ್ರೆ ಸೊ ಅವ್ರು ಫೇಸ್ ಮಾಡ್ತಾನೆ ಇರ್ತಾರೆ. ಬರೀ ಫೀಸ್ ಅಂತಲ್ಲ, ಎಸ್ಪೆಷಲಿ ಉಳ್ಕೊಳ್ಳೋ ಖರ್ಚುಗಳಿರುತ್ತಲ್ಲ. ಸೊ ಅದಕ್ಕೆ ಈಗ ಎಕ್ಸಾಮ್ ರೆಗ್ಯುಲರಾಗಿ ಕವರ್ ಮಾಡಿದರೆ ಓಕೆ, ಇಂಥ ದಿವಸ ಎಕ್ಸಾಮ್ ಬರೀತೀನಿ ಅಂತ ಗೊತ್ತಿರುತ್ತೆ.
ಹೌದು ಸರ್.
ಈಗ ರೆಗ್ಯುಲರ್ ಎಕ್ಸಾಮ್ ಕಾಲಾಗಲ್ಲ. ಸೊ ಆ ಥರದವರು, ಆ ಥರ ಒಂದು ಹಣಕಾಸಿನ ತೊಂದರೆ ಫೇಸ್ ಮಾಡ್ತಿರೋರಿಗೆ ಏನು ಸಜೆಷನ್ ಕೊಡ್ತೀರಿ? ಏನಾದ್ರು ಕೆಲಸ ಮಾಡ್ಕೊಂಡು ಮಾಡು ಅಂತೀರಾ ಅಥವಾ ಯಾವ ರೀತಿ ಅವರು ಯೋಚನೆ ಮಾಡಬೇಕು?
ಓಕೆ ಸರ್, ಈಗ ಇಲ್ಲಿ ನಂದೇನಪ್ಪ ಅಭಿಪ್ರಾಯ ಅಂದರೆ, ಈಗ ಯಾರೀಗ ಕಾಂಪಿಟೇಟಿವ್ ಫೀಲ್ಡಿಗೆ ಬಂದಿರ್ತಾರೆ ಅಂದರೆ ಅವ್ರು ಒಂದು ಕನ್ಸು ಇಟ್ಕೊಂಡು ಬಂದಿರ್ತಾರೆ. ಅಪ್ಪ ಅಮ್ಮನೂ ಅವ್ರದ್ದು ಏನಾದ್ರು ಮಕ್ಳು ಏನಾದರೂ ಆಗಲಿ, ಒಂದು ಗೌರ್ಮೆಂಟ್ ಜಾಬ್ ತೊಗೊಲಿ ಅಂತ ಆಸೆ ಇರುತ್ತೆ. ಬಟ್ ಈಗ ಈ ಅನ್ಸರ್ಟನಿಟಿ ಎಷ್ಟಿದೆ ಅಂತ ಎಲ್ರಿಗೂ ಗೊತ್ತು. ಸೊ ನನಗೇನಪ್ಪ ಅಂದರೆ, ಫಸ್ಟ್ ನೀವು ಒಂದು ವರ್ಷ ಜೆನ್ಯೂನಾಗಿ ಪ್ರಿಪೇರ್ ಆಗಿ ಹೋಲ್ ಸೋಲ್ ಆರ್ಟನ್ನು ಹಾಕ್ಬೇಕಲ್ಲಿ. ಪ್ರಿಪೇರ್ ಆದಮೇಲೆ ಆಮೇಲೆ ನೀವು ಒಂದು ಎರಡು ಎಕ್ಸಾಮ್ ಕೊಡಿ. ಅದಕ್ಕೂ ಇದಾಗಿಲ್ಲ ಅಂದರೆ ಅವಾಗ ನಿಮ್ಮ ಫೈನಾನ್ಸಿಯಲಿ ನಿಮ್ಮ ಬ್ಯಾಕ್ಗ್ರೌಂಡ್ ಇದೆಯಲ್ಲ, ಅಪ್ಪ ಅಮ್ಮಗೆ ತುಂಬ ತೊಂದರೆ ಆಗ್ತಿದೆ ಅಂದರೆ ಆ ಟೈಮಲ್ಲಿ ಸರ್ ನೀವು ಆಗಲೇ ನಾಲೆಜ್ ಗೇನ್ ಮಾಡಿರ್ತೀರ. ಒಂದು ಈಗ ಸ್ಟೇಟ್ ಗೌರ್ಮೆಂಟು ಈಗ ಬ್ಯಾಕ್ವರ್ಡ್ ವೆಲ್ಫೇರ್ ಆಫೀಸ್ ಕಡೆಯಿಂದ ಎಕ್ಸಾಮ್ ಮಾಡಿಸುತ್ತೆ. ಅಲ್ಲಿ ಏನಾಗುತ್ತೆ ಅಂದರೆ, ನೀವು ಈಗ ಅವರು UPSC, KPSC, Group C, banking ಅಂತಾನು ಎಕ್ಸಾಮ್ ಮಾಡ್ತಾರೆ.
Okay
ಅಲ್ಲಿ ನೀವು ಏನಾದರೂ ಈಗ ಸೆಲೆಕ್ಟ್ ಆದರೆ, ಒಂದು ಬೆಂಗಳೂರಲ್ಲಿದ್ದರೆ 6,000 ಹಾಕ್ತಾರೆ, ಹೈದರಾಬಾದ್ ಇದ್ದರೆ 8,000 ಹಾಕ್ತಾರೆ, ಡೆಲ್ಲಿಯಲ್ಲಿದ್ದರೆ 10,000 ಹಾಕ್ತಾರೆ. ಮಂತ್ಲಿ ಈ ಥರ ಒಂದು ವರ್ಷ ಅವರು ಸ್ಟೈಪೆಂಡ್ ಕೊಟ್ಕೊಂಡು ನಿಮ್ಗೆ ಕೋಚಿಂಗ್ ಕೊಡ್ತಾರೆ.
okay
so ಅದು ಒಂದು ಆ ಥರ ಮಾಡ್ಬೋದು. ಅಥವಾ ಇಲ್ಲಿ ನಮ್ಮದೇ ಫ್ರೆಂಡ್ಸ್ ತೊಗೊಳ್ಳಿ, ಅವ್ರು ಏನು ಮಾಡ್ತಿದ್ದಾರೆ ಅಂದ್ರೆ, ಕೆಲವೊಬ್ರು ಈಗ ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದಾರೆ.
okay
so ಈಗ ಡೈಲಿ ಒಂದು 4 to 5 hours job ಮಾಡ್ತಿದ್ದಾರೆ ಅಂದರೆ ಮಂತ್ಲಿ ಖರ್ಚಿಗಾಗಕ್ಕೆ it is up to ಅವ್ರು ಯಾವ ರೀತಿ ಪ್ರಿಪೇರ್ ಆಗಿರ್ತಾರೆ ಅದ್ರ ಮೇಲೆ, ಆ ಮನೆ ಕಡೆ ಬ್ಯಾಕ್ಗ್ರೌಂಡ್ ಹೆಂಗಿರುತ್ತೆ, ಫೈನಾನ್ಷಿಯಲಿ ಚೆನ್ನಾಗಿದ್ದರೆ ಸುಮ್ಮನೆ ನೀವು ಸಡನ್ನಾಗಿ ಡಿಬೇಟ್ ಆಗೋದು ಬೇಡ ಏನೇನೋ ರೀಸನ್ಗೆ ಮಾಡೋದು.
yes yes.
ಆಗಿಲ್ಲ, ಮನೆ ಕಡೆ ತೊಂದರೆ ಆಗ್ತಿದೆ ಅಂದರೆ ಈ ಥರ ಅಲ್ಟರ್ನೇಟಿವ್ ವೇಸ್ ಇದಾವೆ ಸರ್.
ಸೊ ತುಂಬ ಒಂದು ಮಾಹಿತಿಯನ್ನು ಹಂಚ್ಕೊಂಡ್ರು. ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಏನಂದರೆ ಈ ಹಿಂದುಳಿದ ವರ್ಗಗಳ ಇಲಾಖೆ ಇರ್ಬೋದು ಅಥವಾ ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು.
ಕಲ್ಯಾಣ ಇಲಾಖೆ.
ಸೊ SC ST ಮತ್ತು OBC ಸ್ಟೂಡೆಂಟ್ಸ್ಗೆ ಗೌರ್ಮೆಂಟ್ ಕಡೆಯಿಂದ ಫಂಡ್ ಮಾಡುತ್ತೆ. ನೀವು ಎಕ್ಸಾಮ್ ಬರೀಬೇಕು, ಪಾಸ್ ಮಾಡ್ಕೋಬೇಕಾಗತ್ತೆ. ಬಟ್ ನಿಮ್ಮ ಹಠ ಅಷ್ಟು ಇದ್ದಾಗ ಅದಕ್ಕೆ ಪ್ರಯತ್ನ ಪಡೋದ್ರಲ್ಲಿ ತಪ್ಪಿಲ್ಲ. ಎರಡನೇದು, ಇನ್ ಕೇಸ್ ಅದು ಆಗಿಲ್ಲ ಅಂದರೆ ಹೇಳಿದರು, ಸೊ ನಿಮ್ಮ ಹಠ ದೊಡ್ಡದಿರಬೇಕಾದ್ರೆ ಊರಿಗೆ ವಾಪಸ್ ಯಾಕೆ ಹೋಗ್ತೀರಿ? ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂಡು ನನ್ನ ಫ್ರೆಂಡ್ಸ್ ಮಾಡಿದ್ದಾರೆ, ನಿಮ್ಗೆ ಯಾಕೆ ಮಾಡೋಕ್ಕಾಗಲ್ಲ ಅಂತ. ಅದು ನಿಜವಾಗ್ಲೂ ಸೊ ಕಾರಣ ಹೇಳ್ಕೊಂಡು ಕೂತ್ಕೊಳ್ಳೋ ಬದಲು ಅದಕ್ಕೆ ಬೇಕಾಗಿರುವಂಥ ಸೊಲ್ಯೂಷನನ್ನು ಹುಡುಕೊಳ್ಳಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಒಳ್ಳೆ ಮಾಹಿತಿ. ಸೊ ನನ್ನ ಮನಪೂರ್ವಕವಾಗಿ ಹೇಳೋದೇನೆಂದರೆ, ನೀವು ಇಷ್ಟು ಅಚೀವ್ ಮಾಡಿದ್ದೀರಾ, ಅದಕ್ಕೆ ಫಸ್ಟ್ ಆಫ್ ಆಲ್ ಮತ್ತೆ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್ಸ್.
Thank you sir, thank you sir.
Next ನೀವು I hope ನಿಮಗೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ತುಂಬ ಇಂಟ್ರೆಸ್ಟ್ ಇರೋ ಹಾಗೆ ಕಾಣಿಸ್ತಾ ಇದೆ. ಸೊ ನೀವು UPSC ನಡೆಸುವಂಥ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಸೊ ನೀವು ನೆಕ್ಸ್ಟು IPS ಅನ್ನ I think ಪ್ರಥಮ ಆಯ್ಕೆ ಕೊಡೋರಿದ್ದೀರಾ?
ಇಲ್ಲ ಸರ್, ನಾನು IAS first.
IAS ಪ್ರಥಮ ಆಯ್ಕೆ ಕೊಡ್ತಾ ಇದ್ದೀರಿ.
ಯಾಕೆ IPS ಅಲ್ಲಿ ಇಂಟ್ರೆಸ್ಟ್ ಇದೆ ಸರ್, ಬಟ್ ಆದರೂ IAS ಯಾಕೆ ಕೊಡ್ತಾ ಇದ್ದೀನಿ ಅಂದರೆ IAS ಅಲ್ಲಿ ತುಂಬ ಡೈವರ್ಸ್ ಆಗಿ ನಮಗೆ ಬೇರೆ ಬೇರೆ ಫೀಲ್ಡ್ ಸಿಗುತ್ತೆ ಸರ್.
ವೆರಿ ನೈಸ್. ಓಕೆ, Priority ಕೊಡ್ತಿದ್ದೀರಿ.
ಅದಕ್ಕಾಗಿ ನಾನು IAS first priority. ಹಾಂ sir,
ಆಗಲಿ. ಸೊ ನಿಮ್ಮ ಕನಸು IAS first priority ಆದರೆ IAS ಆಗಿ, ಓಕೆ, ಮುಂದಿನ 1 ಅಥವಾ 2 ವರ್ಷದಲ್ಲಿ ಸೊ ನಿಮ್ಮ ಆ ಕನಸು ಕೂಡ ನನಸಾಗಲಿ. ಸೊ ಬೇರೆಯವ್ರಿಗೆ ಸ್ಫೂರ್ತಿ ಆಗಲಿ. ಏನಕ್ಕೆ ಅಂದರೆ ಇಲ್ಲಿ ಮಾಡಿ ಆದಮೇಲೆ ಹೇಳೋದಕ್ಕೂ ಮಾಡೋಕ್ಕಿಂತ ಮುಂಚೆ ಹೇಳೋದಕ್ಕೂ ಓಕೆ ಬಹಳಷ್ಟು ವ್ಯತ್ಯಾಸಗಳಿರುತ್ತೆ. ಸೊ ಯಾಕೆಂತಂದರೆ ಆ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಕೂಡ ವೀಕ್ಷಕರು ನೋಡ್ತಾ ಇರ್ತಾರೆ. ಅವ್ರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ನಿಮ್ಮ ಓಕೆ ನಾನು ಮಾಡ್ತೀನಿ ಅಂತ ಅವ್ರಿಗೊಂದು ಅನಿಸುತ್ತೆ. ಈಗ ಇವರು ಒಂದೊಂದೇ ಹಂತವಾಗಿ ಹಂತ ಹಂತವಾಗಿ ಇಷ್ಟೆಲ್ಲ ಎಕ್ಸಾಮ್ ಕ್ಲಿಯರ್ ಮಾಡಿಕೊಂಡು ಕೊನೆಗೂ ಅವ್ರು ಹಠ ಬಿಡದೇನೆ IAS ಅಥವಾ IPS ಮಾಡ್ಕೊಳಕ್ಕೆ ಹೊರಟಿದ್ದಾರೆ, ನಾವು ಯಾಕೆ ಮಾಡಬಾರ್ದು ಅಂತ ಅವ್ರಿಗನ್ಸುತ್ತೆ. ಅವರೆಲ್ಲರಿಗೂ ನೀವು ಸ್ಫೂರ್ತಿಯಾಗಿರೋದಕ್ಕೆ ಸೊ ಟಾಪರ್ IAS ಕಡೆಯಿಂದ ಸೊ ನಾನು ಧನ್ಯವಾದಗಳನ್ನು ಹೇಳ್ತೀನಿ. Thank you Ambareesh.
thank you sir, thank you so much, thank you so much.